ರೇಷನ್ ಕಾರ್ಡ್ ಇದ್ದವರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಿಮ್ಮ ಬಳಿ ರೇಷನ್ ಕಾರ್ಡ್ ಇದ್ದರೆ ನೀವೆಲ್ಲರೂ ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ನಿಮಗೆಲ್ಲರಿಗೂ ಇದೊಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಅಪ್ಡೇಟ್ ಕೊಡ್ತೀನಿ. ರಾಜ್ಯ ಸರ್ಕಾರದ ಕಡೆಯಿಂದ ರೇಷನ್ ಕಾರ್ಡ್ ಫಲಾನುಭವಿಗಳಿಗೆ ಬಂದಿರುವಂಥ ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ರೇಷನ್ ಕಾರ್ಡ್ ಅನ್ನೋದು ಎಷ್ಟು ಹೆಲ್ಪ್ ಆಗುತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಪ್ರತಿಯೊಂದರಲ್ಲೂ ನಿಮಗೆ ರೇಷನ್ ಕಾರ್ಡ್ ಎಷ್ಟು ಹೆಲ್ಪ್ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿರಬಹುದು, ಅನ್ನಭಾಗ್ಯ ಯೋಜನೆಯ ಹಣಕ್ಕಾಗಿರಬಹುದು, ನಿಮಗೆ ಆರೋಗ್ಯ ಚೆನ್ನಾಗಿಲ್ಲ, ಹಾಸ್ಪಿಟಲ್ನಲ್ಲಿ ಹೋದಾಗ ಆಯುಷ್ಮಾನ್ ಕಾರ್ಡ್ ಉಪಯೋಗ ಆಗಿರಬಹುದು. ಈ ರೀತಿಯಾಗಿ ನಿಮಗೆ ರೇಷನ್ ಕಾರ್ಡ್ ತುಂಬ ಒಂದು ಪ್ರಯೋಜನಗಳಾದರೆ ಇದ್ದಾವೆ. ಈಗ ರೇಷನ್ ಕಾರ್ಡ್ ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ. ಈಗ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಇದ್ದರೂ ನಿಮ್ಮ ಫ್ಯಾಮಿಲಿಯವರೆಲ್ಲ ಒಂದು ಡೀಟೇಲ್ಸ್ ಇರಬೇಕಾಗುತ್ತೆ. ಎಲ್ಲ ನಿಮಗೆ ಕರೆಕ್ಟ್ ಆಗಿರಬೇಕು ನಿಮ್ಮ ರೇಷನ್ ಕಾರ್ಡ್. ಆದ್ದರಿಂದ ಈಗ ರೇಷನ್ ಕಾರ್ಡ್ಗಳಲ್ಲಿ ಯಾರ್ಯಾರ್ದು ಸಮಸ್ಯೆಗಳಿವೆ, ಈಗ ನೀವು ರೇಷನ್ ಕಾರ್ಡ್ಗಳ ತಿದ್ದುಪಡಿ ಮಾಡಿಕೊಳ್ಳೋಕೆ ನಿಮ್ಮ ಒಂದು ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡ್ಕೋಬಹುದು. ನೀವು ಯಾರನ್ನಾದರೂ ರೇಷನ್ ಕಾರ್ಡ್ನಿಂದ ತೆಗಿಬೇಕಾಗಬಹುದು, ಯಾರನ್ನಾದರೂ ಆ್ಯಡ್ ಮಾಡಬೇಕಾಗಬಹುದು. ಮತ್ತು ರೇಷನ್ ಅಂಗಡಿಯಲ್ಲಿ ಹೋಗಿ ನೀವು ರೇಷನ್ ತಗೋತಿರಲ್ವಾ, ಅಲ್ಲಿ ನೀವು ತಗೊಳ್ಳುವಂತಹ ಡಿಪೋನ ಕೂಡ ಚೇಂಜ್ ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನಿಮಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆದರೆ ನೀವು ರೇಷನ್ ಕಾರ್ಡ್ನಲ್ಲಿ ಎಲ್ಲ ತಿದ್ದುಪಡಿಗಳನ್ನು ಮಾಡೋದಕ್ಕೆ ಒಂದು ಲಿಂಕ್ ಇದೆ, ಆ್ಯಕ್ಟಿವ್ ಮಾಡಿದ್ದಾರೆ. ಆನ್ಲೈನ್ನಲ್ಲಿ ನೀವು ಮಾಡೋಕ್ಕೋದ್ರೆ ನಿಮಗೆ ಆಗುವುದಿಲ್ಲ ಅದು. ಆದ್ದರಿಂದ ನೀವು ಏನು ಮಾಡ್ತೀರಾ ಅಂದರೆ ಗ್ರಾಮ ಒನ್, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಏನೇ ಸಮಸ್ಯೆ ಇದ್ದರೂ ತಿದ್ದುಪಡಿ ಮಾಡಿಕೊಳ್ಳಿ. ಯಾರನ್ನಾದರೂ ಆ್ಯಡ್ ಮಾಡಿಸ್ಬೋದು. ಇನ್ನು ಇ ಕೆ ವೈ ಸಿ ಮಾಡಿಸಿ, ಯಾಕಂದರೆ ಆನ್ಲೈನ್ನಲ್ಲಿ ಯಾಕೆಂದರೆ ಸಾಕಷ್ಟು ಜನರಿಗೆ ಗೊತ್ತಾಗಲ್ಲ ಯಾವ ರೀತಿ ಮಾಡುವುದು ಅಂತ. ಅದಕ್ಕೆ ನೀವೆಲ್ಲರೂ ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಹೆಸರನ್ನು ಆ್ಯಡ್ ಮಾಡಿಸಿ. ನೀವಿನ್ನೂ ಇ ಕೆ ವೈ ಸಿ ಮಾಡಿಸಿಲ್ವಾ, ಇ ಕೆ ವೈ ಸಿಯನ್ನು ಮಾಡಿಸಿ. ಈ ರೀತಿಯಾಗಿ ನೀವೇನೇ ಒಂದು ತಿದ್ದುಪಡಿ ಮಾಡಬೇಕಂದ್ರೂ ನಿಮಗೆ ಆಗಸ್ಟ್ ಹತ್ತನೇ ತಾರೀಕು ಟೈಮ್ ಕೊಟ್ಟಿದ್ದಾರೆ. ತುಂಬಾ ಟೈಮ್ ಕೊಟ್ಟಿದ್ದಾರೆ ನೋಡಿ, ಆಗಸ್ಟ್ ಹತ್ತನೇ ತಾರೀಕು ನಿಮಗೆ ಟೈಮ್ ಇದೆ. ಎಲ್ಲರೂ ತಿದ್ದುಪಡಿಯನ್ನು ಮಾಡಿಸಿಕೊಳ್ಳಿ. ಹೊಸ ರೇಷನ್ ಕಾರ್ಡ್ ಕುರಿತು ಯಾವುದೇ ಅಪ್ಡೇಟ್ ಬರುತ್ತಿಲ್ಲ. ಹೊಸ ರೇಷನ್ ಕಾರ್ಡ್ ಕುರಿತು ಅಪ್ಡೇಟ್ ಬಂದಾಗ ಖಂಡಿತವಾಗಿಯೂ ತಿಳಿಸುತ್ತೇವೆ. ಈಗ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಏನಾದರೂ ತಿದ್ದುಪಡಿ ಮಾಡಬೇಕು ಅಂದರೆ ಎಲ್ಲರೂ ಹೋಗಿ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸಿಕೊಳ್ಳಿ.